ನಾನು ಯಾವಾಗಲೂ ಬಂದಾಗಲೂ ಕೂಡ ತಮ್ಮನ್ನು ಭೇಟಿ ಮಾಡ್ತಕ್ಕಂಥದ್ದು ಪದ್ಧತಿ.
ನೋಡಿ,
ಕಳೆದ ಬಾರಿಯೂ ಬಂದಾಗ ಇದೇ ಆಲಯದಲ್ಲಿ ತಾವೆಲ್ಲರೂ ಭೇಟಿಯಾಗಿದ್ದಾರೆ.
ಹಿಡಿತೀನಿ ನೋಡಿ.
ಇವತ್ತು ನಾನು ಬಂದ ವಿಶೇಷ ಏನಂತಂದ್ರೆ,
ಕಾರ್ಡ್
ನಮ್ಮ ಪಕ್ಷದ ಎಲ್ಲ ಪರಿಶಿಷ್ಟ ಜಾತಿ ವರ್ಗಗಳನ್ನು ಸೇರಿಸಿ ಒಂದು ಭಾರತೀಯ ಜನತಾ ಪಕ್ಷದ ಒಳಗಡೆ ಇರ್ತಕ್ಕಂಥ ಮುಖಂಡಗಳನ್ನು ಗಟ್ಟಿಗೊಳಿಸ್ತಕ್ಕಂಥ ಭೀಮ ಸಮಾವೇಶವನ್ನು, ಅಂದರೆ ಬಲವರ್ಧನೆಗಾಗಿ ಭೀಮ ಸಮಾವೇಶ ಅಂತೇಳಿ ಈಗಾಗಲೇ ನಾವು ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ.
ತೆರಿನೋ.
ಸೊ ಬಹುಶಃ ಇದು 12 ಅಥವಾ 13ನೇ ಜಿಲ್ಲೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಮುಖಂಡರುಗಳೆಲ್ಲರೂ ಸೇರಿ ಒಂದು ಭೀಮ ಸಮಾವೇಶವನ್ನು ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಮುದಾಯಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಆ ಕಾರಣದಿಂದ ಇವತ್ತು ಸಭೆಯಲ್ಲಿ ಭಾಗವಹಿಸಬೇಕು ಅಂತ ನನಗೆ ಕರೆ ಕೊಟ್ಟಿದ್ದರು. ಆ ಕಾರಣದಿಂದ ಬಂದಿದ್ದೇನೆ. ಇದು ಒಂದು ವಿಷಯ. ರಾಜ್ಯದಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹುಶಃ ನನಗನ್ನಿಸ್ತದೆ ಈ ರಾಜ್ಯಕ್ಕೆ ಒಂದು ರೀತಿಯ ದರಿದ್ರ ಮುಚ್ಚಿಕೊಂಡ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬರುವಾಗಲೇ ದರಿದ್ರವನ್ನೇ ಒತ್ಕೊಂಡು ಬಂದಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ಬಂದ ತಕ್ಷಣ ಮಳೆ ಇಲ್ಲ, ಬೆಳೆ ಇಲ್ಲ, ರೈತರು ಕಂಗಾಲಾದರು, ಅವರಿಗೆ ಪರಿಹಾರಗಳಿಲ್ಲ. ಇಂಥ ಪರಿಸ್ಥಿತಿಯನ್ನು ಅವರು ಎದುರಿಸ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಯಾವ ರೀತಿ ಇದು ದೋಖ, ಜನರಿಗೆ ದೋಖ ಮಾಡಿದ್ರು ಅಂದರೆ, ಚುನಾವಣೆಯಲ್ಲಿ ಅನೇಕ ಆಶ್ವಾಸನೆಗಳನ್ನು ಕೊಟ್ಟರು, 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿದರು. ಆದರೆ ಯಾರಿಗೂ ಕೂಡ ಗ್ಯಾರಂಟಿಗಳು ಸರಿಯಾದ ಸಮಯಕ್ಕಾಗಲಿ ಅಥವಾ ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪ್ತಾ ಇಲ್ಲ. ಕೊಟ್ಟ ಮಾತಿನಂತೆ ನಡೆಯುವ ಸರ್ಕಾರ ಅಂತ ಹೇಳಿದ್ರು. ಆದರೆ 100ಕ್ಕೆ 100ರಷ್ಟು ಸುಳ್ಳು. ಇದು ಕೊಟ್ಟ ಮಾತಿನಂತೆ ನಡೆದ ಸರ್ಕಾರ ಅಲ್ಲ, ಇದು ಜನರಿಗೆ ದೋಖಾ ಮಾಡಿದ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ 2000 ಕೊಡ್ತೇವೆ ಅಂತಂದ್ರು, ಒಂದು ಕಂತು ಬಂದಿದೆ, ಇನ್ಯಾವ ಕಂತು ಬೇರೆಯವ್ರಿಗೆ ಕೆಲವ್ರಿಗೆ ಬಂದಿಲ್ಲ. ಈ ತಿಂಗಳಲ್ಲಿ 20% ಜನರಿಗೆ ಕೊಡ್ತಾರೆ, ಕೊಟ್ಟಿದ್ದೀವಿ ಅಂತ ಹೇಳ್ಬಿಡ್ತಾರೆ, ಇನ್ನು 80% ಜನರಿಗೆ ಸಿಗೋದಿಲ್ಲ. ಮುಂದಿನ ಸಾರಿಗೆ ಇನ್ನು ಬೇರೆ 20%ನವ್ರಿಗೆ ಕೊಡ್ತಾರೆ, ಇವರಿಗೆಲ್ಲ ಕೊಡೋದಿಲ್ಲ. ಹೀಗೆ ಸುಳ್ಳು ಹೇಳಿ ವಂಚನೆ ಮಾಡಿ ಮೋಸದಿಂದ ಕಳೆದ ಆ 8-9 ತಿಂಗಳುಗಳ ಹಿಂದೆ ಈ ಸರ್ಕಾರ ಬಂದಿದೆ. ಮಾತೆತ್ತಿದ್ರೆ ಸುಳ್ಳಿನ ಶೂರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಸುಳ್ಳು ಹೇಳೋದ್ರಲ್ಲಿ ನಿಪುಣರು. ಬಹುಶಃ ಅವರನ್ನ ಸುಳ್ಳು ಹೇಳಿ ಇನ್ನೊಬ್ಬರು ಮೀರಿಸಲಿಕ್ಕೆ ರಾಜ್ಯದಲ್ಲಿ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತು ನನ್ನ ಅನಿಸಿಕೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆ ಬಂದಿದೆ, ಪಾರ್ಲಿಮೆಂಟ್ ಚುನಾವಣೆ. ಈಗಾಗಲೇ ಸುಮಾರು 10, 15, 20 ಸೀಟ್ ಗೆಲ್ಲಬೇಕು ಅಂತ ಹೇಳ್ಕೊಳ್ತಿದ್ರು. ಹೇಳಿ ಆದಮೇಲೆ ಈಗಾಗಲೇ ಅವರಿಗೆ ಬಾಂಡ್ಗಳು ಮಾಡಿಬಿಟ್ಟಿದ್ದಾರೆ. ಕುಣಿಗಲ್ನಲ್ಲಿ ಒಂದು ಲೋಡ್ ಬಾಂಡ್ ಸಿಕ್ಕಿದೆ ಮೊನ್ನೆ. ಏನಂತಂದರೆ ಕೆಲವರಿಗೆ ಫ್ರಿಡ್ಜು, ಕೆಲವರಿಗೆ ವಾಷಿಂಗ್ ಮಿಷನು, ಕೆಲವರಿಗೆ ಟಿವಿಗಳು, ಕುಕ್ಕರ್ಗಳು, ಈ ರೀತಿ ಅವರವರ ಯೋಗ್ಯತೆಯ ಮೇಲೆ ಮನೆಗಳಿಗೆ ಹೋಗಿ ಇದು ಚುನಾವಣೆ ನಾವು ಗೆದ್ದರೆ ಇದನ್ನು ನೀವು ತಗೊಂಡು ಯಾವುದೇ ಅಂಗಡಿಯಲ್ಲಿ ಹೋಗಿ ತೋರಿಸಿದ್ರೆ ನಿಮಗೆ ಫ್ರಿಡ್ಜ್ ಕೊಡ್ತಾರೆ, ನಿಮಗೆ ಟಿವಿ ಕೊಡ್ತಾರೆ ಅಂತಕ್ಕಂಥ ಬಾಂಡ್ಗಳನ್ನು ಇದು ಮಾಡ್ತಾರೆ. ಆದರೆ ಫ್ರಿಡ್ಜು ಇದೆಲ್ಲ ಕೊಡ್ತಕ್ಕಂಥ ಸರ್ಕಾರಕ್ಕೆ ಜನರಿಗೆ ಕುಡಿಯೋ ನೀರು ಕೊಡೋ ಯೋಗ್ಯತೆ ಇಲ್ಲ. ಬೆಂಗಳೂರಿನಲ್ಲಿ ಬಾಡಿಗೆ ಮನೆಗಳಿರ್ತಕ್ಕಂಥ ಜನರು ಮನೆಗಳನ್ನು ಖಾಲಿ ಮಾಡ್ಕೊಂಡು ಅವರವರ ಹಳ್ಳಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.